ಅದಕ್ಕೆ ನಾವು ಐದು ಜನರನ್ನ ಯಾವತ್ತೂ ನೆನೆಸ್ಕೊಳ್ತೀವಿ. ಮಹಾದೇವಿ ಅಕ್ಕನಾದದ್ದು, ಸಾಮಾನ್ಯ ಒಬ್ಬ ಕರಣಿಕ basavanna ಭಕ್ತಿ ಭಂಡಾರಿಯಾದದ್ದು, ಅಲ್ಲಮ ಪ್ರಭುವಾದದ್ದು, ಶಿವಶರಣ ಸಿದ್ದರಾಮ ಯೋಗಿಯಾದದ್ದು, ಚನ್ನಬಸವಣ್ಣ ಭೋಗಿಯಾದದ್ದು. ಇವು ವಚನ ಸಾಹಿತ್ಯದ ಐದು ಕಳಶಗಳು. ಅತ್ಯಂತ ಶ್ರೇಷ್ಠ ವಚನಕಾರರು ಅಂತ ನಾವು ಯಾವತ್ತೂ ಕರೆದ್ರೆ ಈ ಐದು ಜನರನ್ನು ಮಾತ್ರ. ಹೀಗೆ ಆ ಅಕ್ಕ ಅವಳ ಬದುಕಿನ ಮೂರು ಪ್ರಮುಖ ಘಟ್ಟಗಳಿದೆ ನೋಡಿ. ಅದನ್ನು ಹೇಳಿದ್ರೆ ಒಂದು ಒಂದು ಗಂಟೆ ಆಗುತ್ತೆ. ನಾನು ಅದನ್ನು ಅದನ್ನು ಆ ಅದು ಪ್ರಸ್ತಾಪ ಮಾಡೋಕ್ಕೆ ನಾನು ಹೋಗಲ್ಲ. ಅವಳ ಬದುಕಿನ ಮೂರು ಘಟ್ಟಗಳು. ಒಂದು, ಉಡುತಡಿಯಿಂದ ಮನೆಯಿಂದ ಕೌಶಿಕನ ಮನೆಗೆ ಬಂದದ್ದು ಒಂದು ಅದ್ಭುತವಾದ ಘಟ್ಟ. ಕೌಶಿಕನಿಂದ ಆ ಕೌಶಿಕನ ಮನೆಯಿಂದ ಎಲ್ಲವನ್ನ ತೊರೆದು ಭೌ ಭೌತಿಕ ಕಾಯ ನನಗೆ ಇದೆ ಅಂತ ಅನ್ನೋದನ್ನೇ ಪರಿಭಾವಿಸಿದ್ದೇನೆ. ಹದಿನೇಳು ತುಂಬಿದ ತರುಣಿ, ಹದಿನೆಂಟರ ಪ್ರಾಯದಲ್ಲಿದ್ದಂತಹ ಹೆಣ್ಣುಮಗಳು, ಯೋಚನೆ ಮಾಡಿ, ನಮ್ಮ ಮಕ್ಕಳು ಹದಿನೇಳು ಹದಿನೆಂಟು ವರ್ಷದಲ್ಲಿ ನಮ್ಮ ಮಕ್ಕಳನ್ನ ನಾವು ಮಗು ಥರ ನೋಡ್ತೀವಿ, ಪುಟ್ಟ ಮಗು ಥರ ನೋಡ್ತೀವಿ. ಹದಿನೆಂಟು ತುಂಬಿದ ಪ್ರಾಯದ ಹೆಣ್ಣು ಮಗಳು ಆ ಭೌತಿಕ ಕಾಯ ನನಗಿದೆ ಅನ್ನೋದನ್ನೇ ಮರೆತು ಬಿಡ್ತಾಳೆ ಅನ್ನೋದ್ರೆ, ಅದಕ್ಕೆ ಒಬ್ಬರು ಹೇಳ್ತಾರೆ, ವಚನಕಾರರೆಲ್ಲರೂ ಕೂಡ ಮೂರ್ತದಿಂದ ಅಮೂರ್ತಕ್ಕೆ, ಲೌಕಿಕದಿಂದ ಅಲೌಕಿಕಕ್ಕೆ ಹೋದರು, ಆದರೆ ಅಕ್ಕ ಲೌಕಿಕದಿಂದಲೇ ಅಲೌಕಿಕಕ್ಕೆ ಬಂದಳು ಅಂತ ಹೇಳ್ತಾರೆ ಅಕ್ಕ ಮಹಾದೇವಿ. ಆಕೆ ಆ ಮನೆಯಿಂದ ಉಡುತಡಿಯಿಂದ ಕೌಶಿಕನ ಅರಮನೆಗೆ ಬಂದದ್ದು ಒಂದು ಘಟ್ಟ, ಕೌಶಿಕನ ಅರಮನೆಯಿಂದ ಅನುಭವ ಮಂಟಪಕ್ಕೆ ಬಂದದ್ದು ಎರಡನೇ ಘಟ್ಟ. ಆ ಅರ ಆ ಅನುಭವ ಮಂಟಪದಿಂದ ಶ್ರೀಶೈಲ ಕದಳೀವನದಲ್ಲಿ ಐಕ್ಯ ಆದದ್ದು ಮೂರನೆಯ ಘಟ್ಟ. ಈ ಮೂರು ಘಟ್ಟಗಳನ್ನು ನಾವು ನಿಜವಾಗಲೂ ಅವಲೋಕನ ಮಾಡಿಬಿಟ್ರೆ, ಅಕ್ಕನ ಜೀವನ ಚರಿತ್ರೆಯನ್ನ ಒಮ್ಮೆ ನಾವು ಓದ್ಬಿಟ್ರೆ ಕಳೆದೋಗ್ಬಿಡ್ತೀವಿ. ಇಂಥದ್ದೊಂದು ಪಾತ್ರ ಇತ್ತ ಅಂತ ನಾವು ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ. ಹುಚ್ಚಿ ಅಂದ್ರು, ಮಾನಸಿಕ ರೋಗಿ ಅಂದ್ರು, ಅತ್ಯಾಚಾರ ಮಾಡಕ್ ಬಂದ್ರು, ಬಲವಂತ ಮಾಡಕ್ ಬಂದ್ರು, ಬಲಾತ್ಕಾರ ಮಾಡಕ್ ಬಂದ್ರು, ಯಾವುದಕ್ಕೂ ಎದುರ್ಲಿಲ್ಲ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಳೆ ಅಂತಯ್ಯ, ಎಷ್ಟು ಸರಳವಾಗಿ ಹೇಳ್ತಾರೆ. ಸಮುದ್ರದ ಟಡಗಳದಲ್ಲೊಂದು ಮನೆ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆ ಅಂತಯ್ಯ, ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದೊಡೆ ಅಂತಯ್ಯ. ಇದಕ್ಕೆಲ್ಲ ಎದುರ್ಕೊಳಕ್ಕಾಗತ್ತ? ನನ್ನ ಗುರಿ ಚನ್ನಮಲ್ಲಿಕಾರ್ಜುನನ ನೋಡಬೇಕು, ಸಾವಿಲ್ಲದ ರೂಹಿಲ್ಲದ ಕೇಡಿಲ್ಲದ ಗಂಡ ನನಗೆ ಬೇಕು. ಎಂತಹ ಒಂದು ಒಂದು ಛಲ ಒಳಗಡೆ, ನಾನು ಮುಟ್ಟುತ್ತೀನಿ, ಊಟ ಇದ್ದರೂ ಪರವಾಗಿಲ್ಲ, ನೀರಿಲ್ಲದ್ರೂ ಪರವಾಗಿಲ್ಲ, ನಾನು ಆ ಛಲವನ್ನು ನಾನು ಮುಟ್ಟುತ್ತೀನಿ. ಅದಮ್ಯ ಬಯಕೆ, ಹೆಬ್ಬಯಕೆ. ಅವಳ ನೇತೃತ್ವದಲ್ಲಿ ಎಷ್ಟು ಜನ ಮಹಿಳೆಯರು ಮುಂದೆ ಬಂದರು ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದೆ. ಸುಮಾರು ಒಂದು ಮೂವತ್ತೇಳರಿಂದ ನಲವತ್ತು ಜನ ಮಹಿಳೆಯರು ಮುಖ್ಯ ವಾಹಿನಿಗೆ ಬರ್ತಾರೆ. ಕದಿರೆ ರೆಮ್ಮವ್ವ, ಸತ್ಯಕ್ಕ, ಗೊಗ್ಗೆವ್ವ, ಭೀಮವ್ಯ, ಕಾಳವ್ವ, ಅಕ್ಕನಾಗಮ್ಮ, ನಾಗಲಾಂಬಿಕೆ, ಇವರೆಲ್ಲರೂ ಕೂಡ ಮುನ್ನೆಲೆಗೆ ಬರ್ತಾರೆ. ಎಲ್ಲರೂ ಕೂಡ ಅಲ್ಲಿ ಅಕ್ಷರಾಭ್ಯಾಸವನ್ನ ಕಲಿತು ತಮ್ಮ ಮನದ ಭಾವಗಳನ್ನ, ತಮ್ಮ ಆಲೋಚನೆಗಳನ್ನ ಅವರಿಗೆ ಹೇಳ್ಕೊಳ್ಳೋಕ್ಕೆ ಅವಕಾಶ ಇರಲಿಲ್ಲ. ಅಡುಗೆ ಮನೆಯಲ್ಲಿ ಅವ್ರನ್ನ ಬಂದಿ ಆಗ್ಬಿಟ್ಟಿದ್ರು. ಯಾವುದೇ ರೀತಿಯ ಧಾರ್ಮಿಕ ವ್ಯವಹಾರಗಳಿಗೆ ಅಥವಾ ಧಾರ್ಮಿಕ ಒಂದು ಆಚಾರ ವಿಚಾರಗಳಿಗೆ ಅವ್ರನ್ನ ಹತ್ರಕ್ಕೆ ತರ್ತಿರ್ಲಿಲ್ಲ. ಅಂಥವ್ರನ್ನ ಮುನ್ನೆಲೆಗೆ ಬಂದರು, ಮುನ್ನೆಲೆಗೆ ತಂದರು. ಎಂತೆಂಥ ವಚನಕಾರ್ತಿಯರು ಉಟ್ಕೊಂಡ್ರು, ಎಂತೆಂಥ ಅನುಭವದ ಮಾತುಗಳನ್ನು ಹೇಳಿದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ನನಗೆ ಇಷ್ಟವಾಗೋದು ಒಬ್ಬಳು ಶರಣೆ ಸತ್ಯಕ್ಕ ಅಂತ. ಆಕೆ ಪೌರ ಕಾರ್ಮಿಕೆ. ಒಂದು ಒಂದು ಹತ್ತು ವಚನಗಳು, ಒಂದು ಆರು ಏಳು ವಚನಗಳು ಲಬ್ಧವಾಗಿರ್ತಕ್ಕಂಥದ್ದು, ಉಪಲಬ್ಧವಾಗಿರ್ತಕ್ಕಂಥದ್ದು. ಆಕೆ ಪೌರ ಕಾರ್ಮಿಕಳಾಗಿ ಬೀದಿ ಕೆಲಸ ಮಾಡ್ತಕ್ಕಂಥ ವೃತ್ತಿಯಲ್ಲಿದ್ದಂತಹ ಶರಣೆ ಸತ್ಯಕ್ಕ. ಅವಳು ಹೇಳ್ತಾಳೆ, ನಾನು ಕಾಯಕದಲ್ಲಿ ಇರುವಾಗ, ಅಂದ್ರೆ ನಾನು ಕಾಯಕವನ್ನ ಮಾಡುವಾಗ ಬಟ್ಟೆಯಲ್ಲಿ ಒಂದು ವಸ್ತ್ರ ಬಿದ್ದಿದ್ದೊಡೆ ನಾನು ಕೈ ಎತ್ತಿ ಮುಟ್ಟಿದನಾದಡೆ ಅದು ನನ್ನ ಮೇಲಾಣೆ, ಪ್ರಮತರ ಮೇಲಾಣೆ, ನನ್ನನ್ನು ನರಕದಲ್ಲಿ ಅದ್ದಿ. ನಾನು ಕಸ ಗುಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಾನು ಕಸ ಗುಡಿಸ್ತಾ ಇರ್ಬೇಕಾದ್ರೆ ಬಟ್ಟೆಯಲ್ಲಿ, ಬಟ್ಟೆ ಅಂದ್ರೆ ದಾರಿ ಅನ್ನೋ ಅರ್ಥ ಇದೆ, ದಾರಿನಲ್ಲಿ ವಸ್ತ್ರವನ್ನು ಏನಾದರೂ ಸಿಕ್ಕಿದ್ರೆ, ನನ್ನ ಕಸದ ಮಧ್ಯದಲ್ಲಿ ಏನಾದರೂ ಆ ಥರದ ವಸ್ತುಗಳೇನಾದರೂ ಅಲ್ಲಿ ಸಿಕ್ಕಿದ್ರೆ, ಅಥವಾ ನಾನು ಕೈಯಾರೆ ನನ್ನ ಕೈನಲ್ಲಿ ಮುಟ್ಟಿದನಾದಡೆ ನಿಮ್ಮಾಣೆ, ನಿಮ್ಮ ಪ್ರಮತರಾಣೆ, ಎಲ್ಲರ ಶರಣರ ಮೇಲೆ ಆಣೆ, ನನ್ನ ನರಕದಲ್ಲಿ ಅದ್ದಿ ಅಂತ ಹೇಳಿದ್ರು. ಎಂತಹ ಒಂದು ನೈತಿಕವಾದ ಅತ್ಯುನ್ನತವಾದ ಸ್ಥಾನಕ್ಕೆ ಆಕೆ ಅವರು ತಲುಪಬಿಟ್ಟಿದ್ರು ನಮ್ಮ ಶರಣರು. ಆಯ್ದಕ್ಕಿ ಲಕ್ಕಮ್ಮ, ನಾವು ಯಾರು ಅದನ್ನು ಮರೆಯಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ಪಾತ್ರ ಅದು. ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ. ಒಂದು ದಿವಸ ಈ ಮಾರಯ್ಯನವ್ರದ್ದು ಅವ್ರದ್ದೇನು ವೃತ್ತಿ ಅಂತ ಹೇಳಿದ್ರೆ, ಈ ಹಳ್ಳಿ ಕಡೆ ನಿಮಗೆ ಗ್ರಾಮೀಣ ಭಾಗದಿಂದ ಬಂದರೆ ಗೊತ್ತಾಗ್ತದೆ, ಈ ಕೊಟಾರ ಅಂತ ಹೇಳ್ತಾರೆ. ಅಂದರೆ ಈ ದವಸ ಧಾನ್ಯಗಳನ್ನೆಲ್ಲ ಕತ್ತರಿಸ್ಕೊಂಡು ಅಲ್ಲಿ ಹೋಗಿ ಎಲ್ಲ ಅದನ್ನು ಚೀಲಕ್ಕೆ ತುಂಬಿಕೊಂಡು ಮನೆಗೆ ತಗೊಂಡು ಹೋಗುವಂಥದ್ದು. ಅಲ್ಲಿ ಎಲ್ಲ ಒಂದಷ್ಟು ಅಷ್ಟೆಲ್ಲ ಒಂದಷ್ಟು ಧಾನ್ಯಗಳೆಲ್ಲ ಬಿದ್ದೋಗಿರ್ತದೆ, ಅಲ್ಲಿ ಒಂದಷ್ಟು ಎಲ್ಲ ಕಸ ಕಡ್ಡಿಗೆ ಸೇರ್ಕೊಂಡಿರ್ತದೆ. ಅದನ್ನು ಆ ಕಷ್ಟದಲ್ಲಿರ್ತಕ್ಕಂಥವ್ರು ಹಳ್ಳಿನಲ್ಲಿ ಕೆಲವರು ಅದನ್ನು ಅಕ್ಕಲೆತ್ತದು ಅಂತಾರೆ. ಅಲ್ಲಿ ಹೋಗಿ ಆ ಜಮೀನಿನಲ್ಲಿ ಆ ಕೊಟಾರದಲ್ಲಿ ಬಿದ್ದದನ್ನೆಲ್ಲನೂ ಗುಡಿಸ್ಕೊಂಡು ಕಲ್ಲು ಮಣ್ಣು ಸಮೇತ ಗುಡಿಸ್ಕೊಳ್ತಾರೆ. ಆಮೇಲೆ ಅದನ್ನು ಬೇರೆ ಬೇರೆ ಮಾಡಿ ಆ ಧಾನ್ಯಗಳನ್ನ ತಂದು ಅವ್ರು ಊಟ ಮಾಡ್ತಾರೆ. ಈ ವೃತ್ತಿಯನ್ನು ಮಾಡ್ತಕ್ಕಂಥವ್ರು ಮಾರಯ್ಯನವರು. ಒಮ್ಮೆ ಹೋದ್ರು, ಎಲ್ಲೋ ಒಂದು ಕಡೆ ಸ್ವಲ್ಪ ಯಥೇಚ್ಛವಾಗಿ ಸಿಕ್ಬಿಡ್ತು ಅವ್ರಿಗೆ. ಅವರು ಟವಲಲ್ಲಿ ತಗೊಂಬತ್ತಿದ್ದವ್ರು ಅವತ್ತು ಪಂಚನೆ ಬಿಚ್ಚಿಬಿಟ್ರು. ಇರಲಿ ನೋಡೇ ಬಿಡೋಣ ಅಂತ ಹೇಳಿ ಎಲ್ಲರೂ ತುಂಬ್ಕೊಂಡು ಹೆಗಲ ಮೇಲೆ ಹೊತ್ಕೊಂಡು ಮನೆಗೆ ಬಂದರು. ಹೆಂಡತಿ ನೋಡ್ತಾಳೆ, ಹೆಂಡತಿ ನೋಡ್ಬಿಟ್ಟು, ಏನಿವತ್ತು ಮಾರಯ್ಯ ಇಷ್ಟು ಭಾರವಾಗಿರೋದನ್ನ ಹೊತ್ಕೊಂಡ್ ಬಂದಿದಾರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಒಂದು ಕ್ಷಣ ಮಾರಯ್ಯನ ಮುಖವನ್ನು ಹಾಗೆ ನೋಡ್ತಾ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ಇದು ಯಾರು ಹೇಳೋ ಮಾತು? ಹೆಂಡತಿ ಗಂಡನಿಗೆ ಹೇಳೋ ಮಾತು. ರೋಷವೆಂಬುದು ಯಮದೂತರಿಗಲ್ಲದೆ ಶಿವಭಕ್ತರಿಗುಂಟೆ ಅಲ್ಲಯ್ಯ. ಅವ್ರು ಹೇಳ್ತಾರೆ ಕೊನೆಯದಾಗಿ, ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ. ಎಂಥ ಮಾತು! ಈ ಸಕ್ಕಿ ಆಸೆ, ಇಷ್ಟೊಂದು ಅಕ್ಕಿ ಆಸೆ ನಿಮಗೆ ಯಾಕೆ ಬಂತು? ಈಶ್ವರನೊಪ್ಪ. ಆ ದೇವರು ಒಪ್ಕೊಳ್ಳೋದಿಲ್ಲ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ. ಎಂಥ ಮಾತು! ಈ ಈ ಒಂದು ಅಕ್ಕಿಯಿಂದ ನಾನೇನಾದ್ರೂ ನಾ ದೇವರಿಗೆ ನೈವೇದ್ಯವನ್ನು ಕೊಟ್ಟರೆ ಸಲ್ಲದ ಬೋನ, ಅವನು ಮುಟ್ಟೋದಿಲ್ಲ ಇದನ್ನ. ಇದು ಶರಣ ಆ ಒಂದು ಆ ಚರಿತ್ರೆಯಲ್ಲಿ, ಅನುಭವ ಮಂಟಪದಲ್ಲಿ, ಆ ಕಾಲಘಟ್ಟದಲ್ಲಿ ಆದಂಥ ಅದ್ಭುತ ಬದಲಾವಣೆ.